Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ವ್ಲಾಗ್ಸ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ನನ್ನ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ಇವತ್ತು ಫುಲ್ಲು ಮೋಡ ಇದೆ, ಮಂಗಳವಾರ ಇವತ್ತು. ಸೊ ನಾನು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಗಡಿಗೆ ಬಂದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂಚೂರು ಬಿಸಿಲಿಲ್ಲ, 8:30 ಆಗ್ತಾ ಬಂತು ಟೈಮು. ಫುಲ್ಲು ಮಳೆ ಬರೋ ಥರ ಇದೆ. ಸೊ ಇವತ್ತಿನ 8 ದಿವಸಕ್ಕಂತೂ ನಾನು ಫುಲ್ಲು ಜ್ವರದಿಂದ ಮಲಗಿದ್ದೆ. ಸೊ ಇವತ್ತಿನ್ನೂ ಅಷ್ಟು ಹುಷಾರಾಗಿಲ್ಲ. ಮತ್ತು ಇವಾಗ ಪಾಪು ಮತ್ತು ಅಂಜಲಿ ಎಲ್ಲರಿಗೂ ಒಂದು ಕಡೆಯಿಂದ ಜ್ವರ ಜ್ವರ. ಸೊ ಹಾಗೆ ನಿನ್ನೆ ಪಾಪು ಕೂಡ ತೋರಿಸ್ಕೊಂಬಂದಿದ್ದೀನಿ. ಇವತ್ತು ಹುಷಾರಾಗಿಲ್ಲ ಅಂದರೆ ಮತ್ತೆ ನಾನು ಇವತ್ತು ಕರ್ಕೊಂಡು ಹೋಗಬೇಕು. ಸೊ ಹೀಗೆ ಮತ್ತು ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ಹೇಳಿ ಸೊ ನೋಡ್ತಾ ಇರಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ಇವತ್ತು ಮಂಗಳವಾರ ಬೆಳಿಗ್ಗೆಯಿಂದ ಸಂಜೆ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಧೂಪ ಹಾಕಿದ್ದೀನಿ ಅಂಗಡಿಯಲ್ಲಿ. ಫುಲ್ಲು ಮೋಡ ಅಂದರೆ ಮೋಡ ನೋಡ್ಬೋದು, ಆಚೆ ಕಡೆ ಬಿಸಿಲೇ ಇಲ್ಲ. ಸೊ ಎಲ್ಲ ಇವತ್ತು ಫುಲ್ಲು ಐಟಮ್ಗಳು ಬರುತ್ತೆ ನನಗೆ. ಜ್ಯೂಸ್ ಐಟಮ್, ವಾಟ್ರ್ ಎಲ್ಲ ಕ್ಲೀನಿಂಗ್ ಈ ಜಿರ್ಲೆಯಿಂದ 3-4 ದಿವಸದಿಂದ ಫುಲ್ಲು ಬರೀ ಕ್ಲೀನ್ ಮಾಡೋದು, ಸ್ಪ್ರೇ ಮಾಡೋದು. ಸೊ ಅದರಿಂದ ಅರ್ಧ ನಮಗೆ ಅಲರ್ಜಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇವಾಗ ಪೂರ್ತಿ ಕ್ಲೀನ್ ಮಾಡಿ ಇದೆಲ್ಲ ಡ್ರೈ ಆಗಿದೆ. ಸೊ ಇವತ್ತು ಐಟಮ್ಗಳು ತರಿಸ್ಬೇಕು. ಇವಾಗ ಪಾಪುಗೆ 3-4 ದಿವಸ ಸ್ಕೂಲ್ ಕಳ್ಸೋಂಗಿಲ್ಲ ಅಂತ ಹೇಳಿದ್ದಾರೆ ಆಸ್ಪತ್ರೆಯಲ್ಲಿ. ಸೊ ಹಾಗಾಗಿ ಇವಾಗ ಸ್ಕೂಲ್ಗೆ ಹೋಗಲ್ಲ. ಅವ್ನು ಬಂದ ಕೂಡಲೇ ಅವನೊಟ್ಟಿಗೆ ಬೆಚ್ಚಗೆ ಮಲಗಿಬಿಡ್ತೀನಿ. ನಾನು ವಿಡಿಯೋ ಮಾಡ್ತಾನೆ ಇಲ್ಲ ಸರಿಯಾಗಿ. ಸೊ ಆ ಥರ ಆಗಿಬಿಡ್ತಾ ಇದೆ. ಸೊ ಇವತ್ತಿಂದ ಮತ್ತೆ ಕಂಟಿನ್ಯೂ ವಿಡಿಯೋನ ಮಾಡಿ ಹಾಕೋಣ ಅಂಥೇಳಿ ಬೆಳಿಗ್ಗೆನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಆಚೆ ಎಲ್ಲ ಗುಡಿಸಿ ಮೇಲೆ ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಎತ್ಕೊಂಡ್ಬಂದು ಮನೆ ಒಳಗಡೆ ಕೆಲಸ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಕೆಲಸಗಳು ತುಂಬಾ ಇದೆ. ಸೊ ನೋಡ್ಬೋದು ಪಾತ್ರೆಗಳು ಎಷ್ಟೊಂದಿದೆ, ಸಿಂಕ್ ಫುಲ್ಲು ತುಂಬೋಗಿದೆ. ಸೊ ಅದನ್ನೆಲ್ಲ ವಾಶ್ ಮಾಡಬೇಕು. ಸೊ ಪೂರ್ತಿ ಕಿಚನ್ ಕ್ಲೀನ್ ಮಾಡಿ ಅಡುಗೆ ಕೂಡ ಮಾಡಬೇಕು. ಸೊ ದೋಸೆ ಹಿಟ್ಟನ್ನ ರುಬ್ಕೊಳ್ತೀನಿ. ನಿನ್ನೆ ದೋಸೆಗೆ ಏನೇನು ರುಬ್ಬಿದೆ ಅಂತ ಹೇಳಿ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ದೋಸೆ ಕೂಡ ನೋಡ್ಬೋದು. ಸೊ ಇವಾಗ ನೋಡಿ ಚೆನ್ನಾಗಿ ನೆಂದಿದೆ. ಇದನ್ನೆಲ್ಲ ಇವಾಗ ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇವಾಗ ರುಬ್ಬಿಟ್ಕೊಳ್ತೀನಿ. ನಾಳೆ ಮಿಷಿನ್ಗೆ ಹಾಕಿಸ್ಬೇಕು. ಅಷ್ಟರಲ್ಲಿ ಪಾತ್ರೆಗಳೆಲ್ಲ ಬೇಷನ್ ತುಂಬಿ ವಾಶ್ರೂಮಲ್ಲಿ ಹಾಕಿ ಆಮೇಲೆ ವಾಶ್ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ನಾನು ಫಸ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಇವತ್ತು ಮಂಗಳವಾರ ಅಲ್ವಾ, ಸೊ ತುಳಸಿ ಪೂಜೆ ಕೂಡ ಇರುತ್ತೆ ಇವತ್ತು. ಸೊ ನಾನೇನು ತುಳಸಿ ಗಿಡ ಮೇಲೆ ಇಟ್ಟಿದ್ದೀನಿ. ಸೊ ಆ ಥರ ಏನಿಲ್ಲ, ಮನೆಯಲ್ಲಿ ಸಿಂಪಲಾಗಿ ಪೂಜೆನ ಮಾಡ್ಕೋತೀನಿ. ಸೊ ಬನ್ನಿ ಬೇಗ ಬೇಗನೆ ಕ್ವಿಕ್ಕಾಗಿ ಕೆಲಸನ ಮಾಡ್ಕೊಳ್ಳೋಣ, ಬೇಗ ಬೇಗನೆ, ಓಕೆನಾ? ಫಸ್ಟು ದೋಸೆ ಹಿಟ್ಟು ರುಬ್ಕೊಳ್ಳೋಣ.
ಹಿಟ್ಟು ಚೆನ್ನಾಗಿ ರುಬ್ಬಿ ಎರಡು ಭಾಗ ಮಾಡಿ ಇಟ್ಟಿದ್ದೀನಿ. ಸೊ ಇದು ಬೆಳಿಗ್ಗೆಗೆ ಫರ್ಮೆಂಟ್ ಆಗೋದಕ್ಕಂತೇಳಿ ಇಲ್ಲಿ. ಮತ್ತು ಇವಾಗ ಮಾಡೋದಕ್ಕೆ ನಾನು ಉಪ್ಪು ಮತ್ತು ಸೋಡಾ ಪುಡಿನ ಹಾಕಿ ಚೆನ್ನಾಗಿ ಕೈಯಿಂದ ಕಲಸಿಟ್ರೆ ಒಂದೆರಡು ಅವರ್ ಹುಳಿ ಬರುತ್ತೆ. ಇವತ್ತು ಮಾಡೋದ್ಕಿಂತ ನಾಳೆ ಮಾಡಿದ್ರೇ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗಳು. ನೋಡಿ, ಇಲ್ಲೇ ಮನೆಯಲ್ಲೇ ರುಬ್ಬಿಟ್ಟೆ ಎಲ್ಲ. ಓಕೆ, ಸೊ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಪಾತ್ರೆ ಒಂದು ವಾಶ್ ಮಾಡಬೇಕು.
ನೆನೆಸಿ ನಾನು ನೆಕ್ಸ್ಟ್ ಡೇ ಮಾರ್ನಿಂಗು ಈ ರೀತಿಯಾಗಿ ಫರ್ಮೆಂಟ್ ಆಗಿರುತ್ತೆ.
ಸಿಂಪಲ್ ಆಗಿ ಹೂವನೇ ಇಲ್ಲ, ಅಂಗಡಿಯಲ್ಲೇ ಬಿಟ್ಟು ಬಂದೆ ಹೂವು. ಸೊ ಹಾಗಾಗಿ ಸಿಂಪಲ್ ಆಗಿ ಪೂಜೆನ ಮುಗಿಸಿದ್ದಾಯ್ತು.
ಇಲ್ಲ ಒಂದು 2 ಅವರ್ಸ್ ಇಟ್ಟರು ಕೂಡ ಚೆನ್ನಾಗಿ ದೋಸೆಗಳಾಗ್ತವೆ.
ಸೊ ಕಿಚನ್ ಕ್ಲೀನ್ ಆಯಿತು.
ಸೊ ಬನ್ನಿ, ದೋಸೆ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ಳೋಣ.
ಇನ್ನು ಪಾತ್ರೆ ಒಂದು ವಾಶ್ ಮಾಡಿ ಜೋಡಿಸ್ಕೊಂಡ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಮತ್ತು ದೋಸೆ ಕೂಡ ಮಾಡ್ಕೋಬೇಕು ಇವಾಗ. ಫುಲ್ ಈ ಥರ ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ಪಾತ್ರೆ ಎಲ್ಲ ತಂದು ಜೋಡಿಸ್ಕೋಬೇಕು. ಕೆಲಸನ ಮುಗಿಸಿ ಇವಾಗ ದೋಸೆ ಮಾಡ್ಕೋತಾ ಇದ್ದೀನಿ. ಮತ್ತು ನಾವು 25-27 ದಿವಸ ಆಯಿತು. ಇವತ್ತು ಚಿಕನ್ ಸಾರು ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ದೋಸೆಗಳು ಫರ್ಮೆಂಟ್ ಆದಮೇಲೆ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಬೋದು. ಸೊ ಇದನ್ನು ನಾನು ಏನೇನು ಹಾಕಿ ನೆನೆಸ್ದೆ ಅಂತ ಹೇಳಿ ಸೊ ಇದೇ ವಿಡಿಯೋ ಶೇರ್ ಮಾಡ್ಕೊಂಡಿರ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬರ್ತವೆ ದೋಸೆ. 2 ಅವರ್ಸ್ ಏನೋ ಫರ್ಮೆಂಟ್ ಆಗೋದಕ್ಕೆ ಇಟ್ಟಿದ್ದೆ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಈ ಕಡೆ ದೋಸೆ ಹಿಟ್ಟು ಕೂಡ ನಾನು ಆಗ್ತವೋ ಇಲ್ವೋ ದೋಸೆ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಗೋಲ್ಡನ್ ಕಲರ್ ಬರುತ್ತೆ ಅಂತ ಹೇಳಿ. ಸೊ ನೀವೇ ನೋಡ್ಬೋದು, ನಾವು ಯಾವ ಥರ ಮಾಡ್ಕೋತೀವೋ ಆ ಥರ ಬರುತ್ತೆ ದೋಸೆಗಳು. ಸಾಫ್ಟಾರ ಮಾಡ್ಕೋಬೋದು, ಇಲ್ಲ ಕ್ರಿಸ್ಪಿಯಾಗಾದರೂ ಮಾಡ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ ಸೊ ಮಾಡ್ಕೊಳ್ಳೋದ್ರೆ ನಾನು ಚಿಕನ್ ಗ್ರೇವಿ ಮೇಲೆ. ಸೊ ಈ ಮನೆಯಲ್ಲಿ ಫಸ್ಟ್ ಸಾರಿ ಇವತ್ತು ಚಿಕನ್ನ ತೊಗೊಬಂದು ಸೊ ಗ್ರೇವಿನ ಮಾಡ್ಕೊಂಡಿದ್ದಂಥದ್ದು. ಸೊ ತುಂಬಾ ಚೆನ್ನಾಗಿ ದೋಸೆಗಳಾಗಿದ್ವು. ಸೊ ನಮ್ಮನೆ ಗುರುಪ್ರವೇಶ ಆದಮೇಲೆ ಚಿಕನ್ನ ತಂದಿರಲಿಲ್ಲ. 25 30 ಡೇಸೇ ಆಗ್ತಾ ಬಂದಿತ್ತು. ಸೊ ನಾವು ಇವತ್ತು ತಗೊಬಂದ್ವಿ. ಸೊ ಚೇತು ಚಿಕನ್ ನೋಡಿಬಿಟ್ಟು ಖುಷಿ ಆಗ್ತಾಯಿತ್ತು. ಸೊ ಹಾಗೆ ಚಿಕನ್ ಗ್ರೇವಿ ಮೇಲೆ ನಾನು ದೋಸೆನ ಮಾಡಿಕೊಂಡೆ. ಸೊ ರುಬ್ಬಿ ಒಂದು 2 ಅವರೇನೋ ಆಗಿತ್ತು ಅಷ್ಟೇ. ತುಂಬಾ ಚೆನ್ನಾಗಿ ದೋಸೆಗಳಾಗ್ತಾಯಿತ್ತು. ಸೊ ಇದನ್ನು ಏನೇನು ಹಾಕಿ ನೆನೆಸ್ಕೊಂಡೆ ಅಂತ ಕೂಡ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ.
ಸೊ ನೈಟ್ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಅಂಗಡಿಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲಾಗಿ, ಅಂದರೆ ಜಾಸ್ತಿ ಚೆನ್ನಾಗಿ ನೆಂದಿರ್ಬೇಕು ಮೇನ್ ಅಕ್ಕಿ.
ಸೊ ಎಲ್ಲ ಐಟಮ್ಗಳನ್ನ ಜೋಡಿಸ್ಕೊತಾ ಇದ್ದೆ ಆಚೆ. ಸೊ ಫುಲ್ ಮೋಡ ಆಗಿದೆ, ಮಳೆ ಬರೋ ಥರ ಚೆನ್ನಾಗಿದೆ ಇವತ್ತು, ಕೋಲ್ಡ್ ಕೋಲ್ಡಾಗಿ.
ಅಕ್ಕಿ ಚೆನ್ನಾಗಿ ನೆಂದರೆ ತುಂಬಾ ಚೆನ್ನಾಗಿ ದೋಸೆಗಳಾಗ್ತವೆ. ಮತ್ತು ನಾನು ಕಡಲೆಕಾಳು ಕಡಲೆಬೇಳೆ ಎರಡೂ ಹಾಕಿದ್ನಲ್ಲ, ಸೊ ಹಾಗಾಗಿ ದೋಸೆಗಳು ತುಂಬಾ ಚೆನ್ನಾಗಿ ಆಗ್ತವೆ.
ಸೊ ಬನ್ನಿ, ಫಸ್ಟು ಐಟಮ್ಗಳೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಇನ್ನು ಪೂಜೆ ಕೂಡ ಮಾಡ್ಕೋಬೇಕು, ಇನ್ನು ಕಸ ಗುಡಿಸ್ಬೇಕು, ಸುಮಾರು ಕೆಲಸಗಳಿದೆ.
ತುಂಬಾ ಕ್ರಿಸ್ಪಿಯಾಗಿ ಮತ್ತು ಅಷ್ಟು ಫಾಸ್ಟಾಗಿ ಆಗ್ತಾಯಿತ್ತು ದೋಸೆಗಳು.
ನಿನ್ನೆ ಐಟಮ್ ಬರಲಿಲ್ಲ, ಇವತ್ತು ಐಟಮ್ಗಳು ಬರುತ್ತೆ.
ಸೊ ತುಂಬಾ ಚೆನ್ನಾಗಿದೆ. ಮತ್ತು ದೋಸೆ ಹಿಟ್ಟು ಅಷ್ಟೇ. ಬೆಳಿಗ್ಗೆಗೆ ಅಂತ ಹೇಳಿ ನಾನು ನೈಟ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ, ಬೆಳಿಗ್ಗೆ ವ್ಲಾಗ್ಸ್ ಎದ್ದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ದೋಸೆ ಹಿಟ್ಟು ನೋಡ್ಬೋದು ಯಾವ ರೀತಿ ಚಳಿಯಲ್ಲೂ ಫರ್ಮೆಂಟ್ ಆಗಿರುತ್ತೆ ಅಂದರೆ, ನಾವು ಕೈಯಿಂದ ಚೆನ್ನಾಗಿ ಕಲ್ಸ್ಕೊಂಡ್ರೆ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ.
ಜೋಡಿಸ್ಬೇಕು. ನಿನ್ನೆ ಬಂದಿರೋಂಥ ಬಾಕ್ಸ್ ಎಲ್ಲನೂ ಇಲ್ಲಿ ಖಾಲಿ ಮಾಡಿ ಇಲ್ಲಿ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಜೋಡಿಸ್ಕೊತೀನಿ ಇವಾಗ. ನೋಡಿ, ಆಚೆ ಮಳೆ ಬಿದ್ದಿದೆ ಆಲ್ರೆಡಿ. ಇಷ್ಟು ಜೋಡಿಸಿದ್ದೀನಿ ಐಟಮ್. ಇಲ್ಲಿ ಮಿಕ್ಸರ್ಗಳು ಇಡ್ತೀನಿ ಇವಾಗ. ನೋಡಿ, ಮೇಲೇನೂ ಅಷ್ಟೇ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ನಿನ್ನೆನೇ ಜೋಡಿಸಿದ್ದಾಗಿದೆ. ಏನಂದರೆ ಇನ್ನೂ ಒಂದು ಬಾಕ್ಸ್ ಶಾಂಪು ಜೋಡಿಸ್ಬೇಕಷ್ಟೆ. ಸೊ ಲೇಸೆಲ್ಲ ನಿನ್ನೆ ಬಂತು, ಲೇಸೆಲ್ಲ ಜೋಡಿಸ್ಕೊಂಡಾಗಿದೆ. ಇನ್ನು ಬಿಸ್ಕೆಟು ಬರ್ಬೋದು ಇವತ್ತು. ಬಿಸ್ಕೆಟ್ ನೋಡಬೇಕು, ಬಿಸ್ಕೆಟ್ ನಾಳೆ ತೊಗೊಳ್ತೀನಿ. ಇವತ್ತು ಬರೀ ಜ್ಯೂಸ್ ಐಟಮು, ಕೆಲವೊಂದು ಐಟಮ್ಸ್ಗಳು ಬರುತ್ತೆ. ಸೊ ಅದೆಲ್ಲ ಜೋಡಿಸ್ಕೋಬೇಕು. ನಿನ್ನೆ ಯಾರೋ ಹಾರ ಬಿಟ್ಟು ಹೋಗಿದ್ದಾರೆ. ನಾನು ಕಟ್ಟಿಕ್ಕಿದ್ರೆ ಇನ್ನೂ ಫುಲ್ ಹಾಳಾಗ್ಬಿಡುತ್ತೆ ಅಂತೇಳಿ ಎಲ್ಲ ಕವರ್ ಓಪನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೀನಿ. ಸೊ ಬಂದೇ ಇಲ್ಲ. ಇವತ್ತು ಸಂಜೆವರೆಗೂ ನೋಡೋದು ನೋಡಿ. ನಿನ್ನೆ ಎಷ್ಟು ಫ್ರೆಶ್ ಆಗಿತ್ತು. ಸೊ ಒಂದೇ ದಿವಸಕ್ಕೆ ಒಂಥರ ಬಾಡೋದಂಗಾಗಿದೆ. ಸೊ
ಮತ್ತೆ ಅಂಗಡಿಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲ ಐಟಮ್ಸ್ಗಳನ್ನ ಆಚೆ ಆಲ್ಮೋಸ್ಟ್ ಎತ್ತಿಕ್ಕಿದ್ದೆ. ಮತ್ತು ಮಿಕ್ಚರ್ ಮಾತ್ರ ಬಾಕಿ ಇತ್ತು, ಅದನ್ನು ಜೋಡಿಸ್ಬಿಡೋಣ ಅಂತೇಳಿ ಲಾಸ್ಟಲ್ಲಿ ಮಿಕ್ಚರ್ ಎಲ್ಲ ಜೋಡಿಸ್ಕೊಂಡೆ. ಸೊ ಆಚೆ ಜೋಡಿಸಿದ್ರೇ ಖಾಲಿ ಆಗುತ್ತೆ ಐಟಮು, ಇಲ್ಲಾಂದರೆ ಒಳಗಡೆ ಅಂದರೆ ಗೊತ್ತಾಗಲ್ಲ ಯಾವ್ಯಾವ ಮಿಕ್ಚರ್ಗಳು ಸಿಗುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ಆಚೆ ಜೋಡಿಸ್ಕೊಂತೀನಿ. ಮಿಕ್ಚರ್ಗಳು ಎಲ್ಲ ನೀಟಾಗಿ ಜೋಡಿಸಿದ್ಮೇಲೆ ಯಾರೋ ಹೂವು ಬಿಟ್ಟು ಹೋಗಿದ್ರು.
ಒಳಗಡೆ ಎತ್ತಿಕ್ತೆ, ಯಾರನ್ನ ಬರ್ತಾರೆ ಅಂಥೇಳಿ ಯಾರೂ ಬರಲಿಲ್ಲ. ಸೊ ನೋಡಿ ಪಾರಿವಾಳ. ಸೊ ಟೀ ತರಿಸ್ಕೊಂಡಿದ್ದೀನಿ, ಇವಾಗ ಟೀ ಕೂಡ ಕುಡಿಬೇಕು. ಸೊ ಇವಾಗ ಮನೆಯಲ್ಲಿ ಕಡಿಮೆ ಟೀ ಕುಡಿತಾ ಇರೋದು, ಇಲ್ಲೇ ಒನ್ ಟೈಮ್ ತರಿಸಿ ಕುಡ್ಕೊಂಡ್ಬಿಡ್ತೀವಿ ಅಷ್ಟೇ.
ಏನು ಗೊತ್ತಾ, ನಮ್ಮ ಅಂಗಡಿಯಲ್ಲಿ ಯಾವಾಗೂ ಡೈಲಿ ಕ್ಲೀನ್ ಮಾಡ್ತಾ ಇರಬೇಕು. ಎಷ್ಟು ಇಲ್ಲಿ ಒಂದು ಸೇರ್ಕೊಂಡ್ಬಿಟ್ಟು ಏನು ಕೆಲಸ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಸೊ ಎಲ್ಲ ಪೇಪರ್ಗಳು ಕಟ್ ಮಾಡೋದು, ಮತ್ತು ನೀರು ವಾಟರ್
ಬಾಟ್ಲೆಲ್ಲ ಕಟ್ ಮಾಡಿಬಿಡೋದು. ಸೊ ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಸೊ ನಾನು ಐಟಮ್ಗಳು ಖಾಲಿ ಆಗಿದ್ವಲ್ಲ ಅಂಥೇಳಿ ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಈ ಕಡೆ ಜಿರಳೆದೊಂದು ಕಾಟ. ಸೊ ಜಿರಳೆನೂ ಅಷ್ಟೇ ಹೋಗಲಿ ಅಂಥೇಳಿ 2-3 ದಿವಸದಿಂದ ನಾನು ಸ್ಪ್ರೇ ಹೊಡೆದು ಪೂರ್ತಿ ಕ್ಲೀನ್ ಮಾಡಿದ್ದೆ ಅಂಗಡಿ ಎಲ್ಲನೂ. ಸೊ ಇವತ್ತು ಕೂಡ ಐಟಮ್ ಬರೋದಿದೆ, ಹಾಗಾಗಿ ಎಲ್ಲ ಜಾಗ ಮಾಡಿ ಸೊ ಏನೇನು ವೇಸ್ಟ್ ಇದೆ ಎಲ್ಲ ತೆಗೆದು ಕಸಕ್ಕೆ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಮಧ್ಯಾಹ್ನ ಆಗೋಯ್ತು ಇವತ್ತು ನನಗೆ. ಬೆಳಿಗ್ಗೆಯಿಂದ ಏನು ಕೆಲಸ ಇರಲ್ಲ ಅಂದ್ಕೊತೀನೋ ಅವತ್ತಿನ ದಿವಸ ತುಂಬಾ ಕೆಲಸ ಇರುತ್ತೆ. ಸೊ ಎಲ್ಲ ಕೆಲಸ ಇನ್ನೇನು ಮುಗೀತು, ಕಸ ಗುಡಿಸಿ ಆಗ್ತಾಯಿದ್ದಂಗೆ ಸೊ ಐಟಮ್ಗಳು ಕೂಡ ಬಂತು. ಸೊ ಏನೇನು ಐಟಮ್ಗಳು ಬಂತು ಅಂತ ಹೇಳಿ ಸೊ ನೋಡ್ಬೋದು ನೀವು. ಸೊ ಮತ್ತು ನನ್ನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ, ಅಂಗಡಿ ಮನೆ ಎರಡೂ ರೂಟೀನ ಶೇರ್ ಮಾಡಿದ್ದೀನಿ. ಸೊ ಈ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು.